Davanagere ಯ ಕಾರ್ಲ್ ಮಾರ್ಕ್ಸ್ ನಗರದಲ್ಲಿ ಹಿಂದೂಗಳ ಮನೆ ಮೇಲೆ ದಾಳಿ ಮಾಡಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸೆಪ್ಟೆಂಬರ್ 28ರಂದು ಬೊಂಬು ಬಜಾರ್ನಲ್ಲಿರುವ ಮಲ್ಲಿಕಾರ್ಜುನ ದೇವಸ್ಥಾನದ ಆವರಣದಲ್ಲಿ ಬೃಹತ್ ಹೋರಾಟ ಸಭೆ ಹಮ್ಮಿಕೊಳ್ಳಲಾಗಿದೆ ಎಂದು bjp ಮುಖಂಡ ಬಿಜಿ ಅಜಯ್ ಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಬೃಹತ್ ಹೋರಾಟ ಸಭೆಗೆ bjp ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಸೇರಿದಂತೆ ಹಿಂದೂ ಮುಖಂಡರು ಪಾಲ್ಗೊಳ್ಳುತ್ತಿದ್ದು, ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಭೆಯಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು. ಕಾರ್ಲ್ ಮಾರ್ಕ್ಸ್ ನಗರದ ಘಟನೆ ಸಂಬಂಧ 10 ಜನರನ್ನು ಬಂಧಿಸಿದ್ದೇವೆಂದು ಇನ್ಸ್ಪೆಕ್ಟರ್ ಲಕ್ಷ್ಮಣ್ ಅವರು ಹೇಳಿದ್ದು, ಘಟನೆಗೆ ಸಂಬಂಧಿಸಿದಂತೆ 29 ಜನರನ್ನು ಬಂಧಿಸಿ ಅವರ ಬಾಯಿ ಬಿಡಿಸಿ ಉಳಿದವರನ್ನ ಬಂಧಿಸಬೇಕು, ಅಷ್ಟೇ ಅಲ್ಲದೆ ಅವರ ಮೇಲೆ ರೌಡಿ ಶೀಟ್ ಹಾಕಬೇಕೆಂದು ಆಗ್ರಹಿಸಿದರು. ಲೋಕಿಕೆರೆ ನಾಗರಾಜ್ ಮಾತನಾಡಿ, ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಎಂದರು. ಜಿಲ್ಲಾಧಿಕಾರಿಗಳು ಹಾಗೂ ಎಸ್ಪಿ ಅವರು ಸಚಿವರ ಮನೆಯಲ್ಲಿ ಕಾಣಿಸಿಕೊಳ್ಳುತ್ತಿದ್ದು, ಸಚಿವರ ಮನೆಯೇ ಅವರಿಗೆ ಆಫೀಸ್ ಆಗಿದ್ದು, ಸಚಿವರು ಹೇಳಿದಂತೆ ಅಧಿಕಾರಿಗಳು ಕೇಳುತ್ತಿದ್ದು ನ್ಯಾಯ ಸಿಗುತ್ತಿಲ್ಲ ಎಂದರು. ಮಟ್ಟಿಕಲ್ನಲ್ಲಿ ಫ್ಲೆಕ್ಸ್ ವಿಚಾರಕ್ಕೆ ಸಂಬಂಧಿಸಿದಂತೆ ಸಚಿವರು ಹಿಂದೂಗಳನ್ನು ಅವಹೇಳನ ಮಾಡುವ ರೀತಿಯಲ್ಲಿ ಮಾತನಾಡಿದ್ದು, ಇದೀಗ ಹಿಂದೂಗಳ ಮೇಲೆ ದಾಳಿ ಮಾಡಿದ್ದು, ಇದಕ್ಕೆ ನೀವು ಉತ್ತರ ಕೊಟ್ಟಿಲ್ಲ, ನೀವು ಕಾಣೆಯಾಗಿದ್ದು Davanagere ಯಲ್ಲಿ ಶಾಂತಿ ಮೂಡಿಸುವ ಕೆಲಸ ಮಾಡಬೇಕು, ಅಷ್ಟೇ ಅಲ್ಲದೆ ಹಿಂದೂ ಕುಟುಂಬದ ಮೇಲೆ ದಬ್ಬಾಳಿಕೆ ಮಾಡಿದವರನ್ನು ಬಂಧಿಸಬೇಕು, ನಿಮ್ಮಿಂದ ಹಿಂದೂಗಳಿಗೆ Davanagere ಯಲ್ಲಿ ರಕ್ಷಣೆ ಇಲ್ಲದಂತಾಗಿದೆ ಎಂದರು.
ಮೊನ್ನೆ ಏನು ಮಟ್ಟಿಕಲ್ನ ಹತ್ರ ಇರೋಂಥ ಕಾರ್ಲ್ ಮಾರ್ಕ್ಸ್ ನಗರದಲ್ಲಿ ಒಬ್ಬ ದಲಿತ ಕುಟುಂಬದವರಿಗೆ ಅಲ್ಪಸಂಖ್ಯಾತ ಗೂಂಡಾಗಳು ಏನೋ ಅವರನ್ನು ಮನೆ ನುಗ್ಗಿ ಮಾರಣಾಂತಿಕ ಹಲ್ಲೆಯನ್ನು ಏನು ಮಾಡಿದ್ರು. ಅದಲ್ಲದೆ ಅಲ್ಲಿರ್ತಕ್ಕಂಥ ಹಿಂದೂಗಳ ಮನೆಗಳ ಮೇಲೆ ಕಲ್ಲುಗಳನ್ನು ತೂರಾಟ ಮಾಡಿ ಅವರಿಗೆಲ್ಲ ಗಾಯಗೊಳಿಸಿದ್ದು ಅಲ್ಲದೇನೆ ಮತ್ತು ಅವ್ರನ್ನೆಲ್ಲ davanagere ಜಿಲ್ಲಾ ಆಸ್ಪತ್ರೆಯಲ್ಲಿ ಅವ್ರನ್ನ ದಾಖಲು ಮಾಡಿ ಅವರಿಗೆಲ್ಲ ಟ್ರೀಟ್ಮೆಂಟನ್ನು ಮುಗಿಸಿ ಮತ್ತೆ ಮನೆಗೆ ವಾಪಸ್ ರಾತ್ರಿ ಕರ್ಕೊಂಡು ಬಂದಂಥ ಸಂದರ್ಭದಲ್ಲಿ ಬೆಳಗ್ಗೆನೂ ಸಹಿತ ಅಲ್ಪಸಂಖ್ಯಾತ ಮಹಿಳೆಯರು, ಅಲ್ಪಸಂಖ್ಯಾತ ಹೆಣ್ಣು ಮಕ್ಕಳು ಸುಮಾರು 150ಕ್ಕಿಂತ ಹೆಚ್ಚು ಜನ ಮತ್ತೆ ಆ ಮನೆ ಮೇಲೆ ದಾಳಿ ಮಾಡಿರ್ತಕ್ಕಂಥದ್ದು. ಇದು ಹಿಂದೂ ಬಾಂಧವರ ಮನಸ್ಸಿನ ಮೇಲೆ ಭಾಳ ನೋವನ್ನು ತಂದಿರತಕ್ಕಂಥದ್ದು. ಏನೋ ನಾವೆಲ್ಲ ಅಣ್ಣ ತಮ್ಮಂದಿರಿದ್ದಾಗೆ ನಾವೆಲ್ಲ ಮುಸ್ಲಿಂ ಮುಖಂಡರುಗಳು ಹಾಗೂ ಹಿಂದೂ ಮುಖಂಡರುಗಳು ಎಲ್ಲ ನಾವು ಒಂದೇ, ಭಾಳ ಹೊಂದಾಣಿಕೆಯ ಮಾತನ್ನು ಸೌಹಾರ್ದತೆಯನ್ನು ಹೇಳೋ ಅಂಥ ಒಂದು ಮುಖಂಡರುಗಳು, ಅಲ್ಪಸಂಖ್ಯಾತ ಮುಖಂಡರುಗಳು, ನೀವು ಎಲ್ಲೋದ್ರಿ? ಏನೋ Davanagere ಯಲ್ಲಿ 91, 92ರಿಂದ ಏನೋ ಹಿಂದೂ ಮುಸ್ಲಿಂ ಗಲಾಟೆ ಆಯಿತು, ಅಲ್ಲಿಂದಿನಿಂದನೂ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಾ ಇರ್ತಕ್ಕಂಥದ್ದು.
ಅದಲ್ಲದೆ ಅವರಿಗೆ congress ಸರ್ಕಾರ ಬಂದಾಗಲೆಲ್ಲ ಹಿಂದೂಗಳ ಮೇಲೆ ಹೆಚ್ಚಿನ ಒಂದು ದೌರ್ಜನ್ಯ ಕೊಡ್ತಾ ಇರ್ತಕ್ಕಂಥದ್ದು, ಕಿರುಕುಳ ಕೊಡ್ತಾ ಇರ್ತಕ್ಕಂಥದ್ದು, ಮಾರಣಾಂತಿಕ ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದು, ಸಾಕಷ್ಟು ಜನರನ್ನ ಕೊಂದಿರ್ತಕ್ಕಂಥದ್ದು ಇಡೀ ರಾಜ್ಯದ ಜನ ನೋಡ್ತಾ ಇದೆ. ಇದು ಇಲ್ಲಿಗೆ ನಿಲ್ಲಬೇಕು. ಇದು ಹೀಗೆ ಮುಂದುವರೆದ್ರೆ ಹಿಂದೂಗಳ ನಮ್ಮ ಶಕ್ತಿ ಏನು ಅನ್ನೋದನ್ನು ನಾವು ಪ್ರದರ್ಶನ ಮಾಡಬೇಕಾಗತ್ತೆ. ಹಾಗಾಗಿ ಏನು ಮುಸ್ಲಿಂ ಮುಖಂಡರುಗಳು ಸೌಹಾರ್ದದ ಬಗ್ಗೆ ಏನು ಮಾತಾಡ್ತೀರಿ, ಆ ಅಲ್ಪಸಂಖ್ಯಾತರನ್ನ ಈ ಕೂಡಲೇ ನೀವು ಒಂದು ಹದ್ದುಬಸ್ನಲ್ಲಿ ಇಡಬೇಕು, ನಾವೆಲ್ಲ ಅಣ್ತಮ್ಮಂದ್ರ ರೀತಿ ಬಾಳಬೇಕು ಅನ್ನೋದಾದರೆ ನಾವು ಯಾವ ರೀತಿ ಬದುಕ್ತಾ ಇದ್ದೀವಿ ಆ ರೀತಿ ಬದುಕ ಅನ್ನೋ ನಿಟ್ಟಿನಲ್ಲಿ ಅವರು ತಿಳುವಳಿಕೆ ಹೇಳಬೇಕಾಗತ್ತೆ.
ಇಡೀ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂದರೆ ತಪ್ಪಾಗಲಾರ್ದು. ಇಲ್ಲಿನ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ನಾನು ಹಿಂದೆನೂ ಕೂಡ ಅವ್ರ ಮೇಲೆ ಆರೋಪ ಮಾಡಿದ್ದೆ. ಅವ್ರು ಯಾವಾಗಲೂ ಸಚಿವರ ಮನೆ ಕಾಣಿಸ್ಕೊಳ್ತಾರೆ. ತಾವೆಲ್ಲರೂ ಗಮನಿಸಿದ್ರಿ, ಇಲ್ಲಿನ ನಮ್ಮ ಜನಪ್ರತಿನಿಧಿಗಳು ಮತ್ತು ಕೆಲವು ಜನರು ಕೂಡ ನನಗೆ ತಿಳಿಸಿದ್ದಾರೆ. ಏನು ಮಾನ್ಯ ಲೋಕಸಭಾ ಸದಸ್ಯರಿದ್ದಾರೆ, ಅವ್ರದ ಒಂದು ಸೋಷಿಯಲ್ ಮೀಡಿಯಾ ನೋಡಿಬಿಟ್ರೆ ಯಾವಾಗಲೂ ಅವ್ರ ಮನೆಯಲ್ಲೇ ಕಾಣಿಸ್ಕೊಳ್ತಾರೆ. ಇವ್ರಿಗೇನು ಆಫೀಸ್ ಅನ್ನೋದು ಅವ್ರ ಮನೆ ಆಗೈತೆ ಅನ್ನೋ ಗೊತ್ತೇ ಇಲ್ಲ, ಸಚಿವರ ಮನೆ. ನಾವು ಕೂಡ ಭಾಳ ಭಾಳ ಸಲ ಭಾಳ ವೀಡಿಯೋಗಳಲ್ಲಿ ನಾನು ಕೂಡ ಅಬ್ಸರ್ವ್ ಮಾಡಿದ್ದೀನಿ. ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಅವ್ರ ಮನೇಲೇ ಇರ್ತಾರೆ. ಹಾಗಾಗಿ ಅವರಿಂದ ನಾವೇನು ನಿರೀಕ್ಷೆ ಮಾಡೋಕ್ಕಾಗ್ತಾಯಿಲ್ಲ ಅನ್ನೋದು ನನ್ನ ಅನಿಸಿಕೆ. ಯಾಕೆಂದರೆ ಅವ್ರು ಹೇಳ್ದಂಗೆ ನಡ್ಕೊತಾ ಇದ್ದಾರೆ, ಅವರು ಸಚಿವರು ಹೇಳ್ದಂಗೆ ಕೇಳ್ತಾರೆ. ಅವರು ಅವ್ರ ಕಡೆಯಿಂದ ಯಾವುದೇ ನ್ಯಾಯ ಸಿಗೋಂಥ ಭರವಸೆ ಇಲ್ಲ. ಹಿಂದಿನ ತಾವೇ ಕೇಳಿದಿರಿ, ಇಲ್ಲಿ ನಾವು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಮ್ಮ ಹಿಂದೂ ಕಾರ್ಯಕರ್ತರು ಮಟ್ಟಿಕಲ್ಲಿನಲ್ಲಿ ಒಂದು ಫ್ಲೆಕ್ಸ್ ಹಾಕಿದ್ರು. ಆ ಫ್ಲೆಕ್ಸ್ ವಿಚಾರವಾಗಿ ನೀವೇ ಕೇಳಿದಾಗ ಅಲ್ಲೇ ಯಾಕೆ ಹಾಕ್ಬೇಕಿತ್ತು, ಅವ್ರ ಮನೆ ಮುಂದೆ ಹಾಕ್ಬೇಕಿತ್ತ, ಅಲ್ಲೇ ಗಣಪತಿ ಇಡಬೇಕಿತ್ತ, ಈ ಥರ ಮಾತಾಡಿದ್ದಾರೆ. ಹಿಂದೂಗಳನ್ನ ಒಂಥರ ಅವ್ರನ್ನ ಅವಾಯ್ಡ್ ಮಾಡಿ ಅವ್ರ ಹಿಂದೆ ಮುಸ್ಲಿಂ ನಾಯಕರನ್ನ ನಿಲ್ಲಿಸ್ಕೊಂಡು ಹಿಂದೂಗಳಿಗೆ ಅವಹೇಳನಕಾರಿ ಆಗೋಂಥ ಮಾತಾಡಿದ್ದಾರೆ. ಅವತ್ತು ನಾನು ಇವತ್ತು ಕೇಳೋಕ್ಕೆ ಇಷ್ಟಪಡ್ತೀನಿ, ಎಲ್ಲಿದ್ದೀರಿ ಸಚಿವರೇ ನೀವು? ಇಂಥ ಘಟನೆ ಆಗಿದೆಯಲ್ಲ, ಇವತ್ತು ಹೇಳ್ಬೇಕಿತ್ತು, ನಿಮ್ಮ ಮನೆ ಹತ್ರ ಹಾಕ್ಸ್ಯಾಡ್ರಿ, ನಿಮ್ಮ ಮನೆ ಹತ್ರಪ್ಪ, ನಮ್ಮನೆ ಪಾರ್ಕ್ ಹತ್ರ ಹಾಕ್ರಿ, ನಮ್ಮನೆ ಎದುರಿಗೆ ಹಾಕ್ರಿ ಅಂತ ಹೇಳ್ಬೇಕಿತ್ತು. ಈ ಫ್ಲೆಕ್ಸ್ನ I love ಮಹಮ್ಮದಿಯ ಏನು ಹಾಕಿದ್ರಲ್ಲ ಫ್ಲೆಕ್ಸು, ಆ ಫ್ಲೆಕ್ಸ್ ಅವ್ರ ಮತ್ತೆ ಹಾಕ್ಸೇಳಿ. ಮತ್ತೆ ಅವತ್ತು ಹಿಂದೂಗಳಿಗೆ ಆದ್ರೆ ಏನು ಹೇಳಿದ್ರೆ, ಇಲ್ಲಿ ತಂದು ಹಾಕ್ರಿ, ಪಾರ್ಕಿಗೆ ಹಾಕ್ರಿ, ಅಲ್ಲೇ ಯಾಕೆ ಹೋಗಿ ಹಾಕಿದ್ರಿ ಅಂದರೆ ಅಲ್ಲೇ ಗಣಪತಿ ಇಡ್ತೀರಿ ಅಂದರೆ ಅಲ್ಲಿರ್ತಕ್ಕಂಥ ಹಿಂದೂಗಳು ಹಬ್ಬ ಮಾಡಬಾರ್ದಾ? ಅಲ್ಲಿರ್ತಕ್ಕಂಥ ಹಿಂದೂಗಳು ಏನೋ ಒಂದು ಫ್ಲೆಕ್ಸು ಹಾಕ್ಕೋಬಾರ್ದಾ? ಅವ್ರಿಗೊಂದು ಕಾನೂನು, ಹಿಂದೂಗಳಿಗೊಂದು ಕಾನೂನು.